ಒಂದು ನೂರ ಅರವತ್ತು ಕೋಟಿ ಅನುದಾನದ ಕೆರೆ ತುಂಬುವ ಯೋಜನೆ, ಶಾಸಕ ರಾಜು ಕಾಗೆ ಹೇಳಿದ್ದೇನು? ಶನಿವಾರ ಫೆಬ್ರುವರಿ ಇಪ್ಪತ್ತೆರಡರಂದು ಸುಮಾರು ಒಂದು ನೂರ ಅರವತ್ತು ಕೋಟಿ ವೆಚ್ಚದ ಹದಿಮೂರು ಕೆರೆ ತುಂಬುವ ಯೋಜನೆಗೆ ನಾನು ಮತ್ತು ಅಥಣಿ ಶಾಸಕ ಲಕ್ಷ್ಮಣ ಸವದಿ ಕೂಡಿಕೊಂಡು ಗುಂಡೇವಾಡಿ, ಪಾರ್ಥನಳ್ಳಿ, ಅನಂತಪುರ್, ಬ್ಯಾಡರಟ್ಟಿ, ಬಳ್ಳೀಗೇರಿ, ಮಲಾಬಾದ್, ಬೇವನೂರ್ ಗ್ರಾಮಗಳಲ್ಲಿ ಕೆರೆ ತುಂಬುವ ಯೋಜನೆಗೆ ಚಾಲನೆ ನೀಡಲಿದ್ದೇವೆ. ಅದರಂತೆ ಇಪ್ಪತ್ನಾಲ್ಕು ಕೋಟಿ ಅನುದಾನದಲ್ಲಿ ಕಾಗವಾಡ, ಕೆಂಪವಾಡ, ಲೋಕೂರ್, ಮಂಗಸೂಳಿ, ಶೇಡ್ಬಾಳ್ ಗ್ರಾಮಗಳ ಆರು ಕೆರೆ ತುಂಬುವ ಯೋಜನೆ ಟೆಂಡರ್ ಕರೆಯಲಾಗಿದೆ. ಅದನ್ನು ಕೂಡ ಸದ್ಯದಲ್ಲೇ ಚಾಲನೆ ನೀಡಲಾಗುವುದು ಎಂದು ಹೇಳಿದರು.
ಮತ್ತು ಹದಿಮೂರು ಕೆರೆಗಳನ್ನ ತುಂಬುವಂಥ ಯೋಜನೆಗೂ ಸರ್ಕಾರ ಅನುಮತಿ ಕೊಟ್ಟಿದೆ, ಅವ್ರಿಗೆ ವರ್ಕ್ ಆರ್ಡರ್ ಕೊಟ್ಟಿದೆ. ನಾಳೆ ಇಪ್ಪತ್ತೆರಡನೇ ತಾರೀಕು ಶನಿವಾರ ದಿವಸ ಗುಂಡೇವಾಡಿಯಲ್ಲಿ ಎಲ್ಲ ಹಳ್ಳಿಯ ಜನರನ್ನು ಕರೆಸಿ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದು ಪ್ರಾರಂಭೋತ್ಸವ ಗುದ್ಲಿ ಪೂಜೆಯನ್ನು ನಾನು ನಾನು ಮತ್ತು ಲಕ್ಷ್ಮಣ ಸವದಿಯವರು ಕೂಡಿ ಮಾಡ್ತಾ ಇದ್ದೀವಿ. ಪಾರ್ಥನಹಳ್ಳಿಯಲ್ಲಿ ಎರಡು, ಗುಂಡೇವಾಡಿಯಲ್ಲಿ ಎರಡು, ಬ್ಯಾಡರಟ್ಟಿ, ಬಳಿಗೇರಿ, ಮಲಾಬಾದು, ಬೇವನೂರು, ಅನಂತಪುರದಲ್ಲಿ ಎರಡು, ಹಿಂಗೆ ಟೋಟಲಿ ಹದಿಮೂರು ಮಾಡ್ತಾ ಇದ್ದೀವಿ. ಎರಡನೇದು ಈಗ ಇಪ್ಪತ್ತ್ನಾಲ್ಕು ಕೋಟಿ ಕಾಗವಾಡದಿಂದ ಅಲ್ಲಿ ಲಿಫ್ಟ್ ಮಾಡಿ ಅದು ಕಾಗವಾಡ, ಸೇಡ್ಬಾಳ್, ಲೋಕೂರ್ ಮತ್ತು ಮನ್ಸೂಳಿ ಇಂಥಲ್ಲೆಲ್ಲ ಕೆರೆ ತುಂಬ, ಕೆಂಪವಾಡ ಇಂಥಲ್ಲಿ ಸಹಿತ ಆರು ಕೆರೆಗಳಲ್ಲಿ ಅಲ್ಲಿಂದ ಆರು ಕೆರೆಗಳು ತುಂಬುವಂಥದ್ದು. ಈಗ ನಾಳೆ ನಾಲ್ಕನೇ ತಾರೀಕು ನಾಲ್ಕು ಮಾರ್ಚಕ್ಕೆ ಅಲ್ಲಿ ಟೆಂಡರ್ ಕೊನೆಯ ದಿನ ಐತಿ. ಆ ಟೆಂಡರ್ ಯಾರ ಕಡೆದಾರು ಒಬ್ಬರ ಕಡೆದ ಯಾರು ಹಾಕ್ತಾರೋ ನೋಡೋಣ, ಹಾಕಿಸಿ ಅದನ್ನು ಸಹಿತ ತುರ್ತವಾಗಿ ಪ್ರಾರಂಭ ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ.
ಪಂಚ್ ನ್ಯೂಸ್ಗಾಗಿ ಶೇಡ್ಬಾಳದಿಂದ ಬಸವರಾಜ್ ತಾರ್ದಾಳೆ.